ನಮಸ್ಕಾರ ಬಂಧುಗಳೇ, ನಾನು ನಿಮ್ಮ Dr Santosh Shettar. ಮೊದಲನೇದಾಗಿ ತಮ್ಮೆಲ್ಲರಿಗೂ ಸಹಿತ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಬಂಧುಗಳೇ, ಹೊಸ ವರ್ಷವನ್ನು ಹೊಸ ರೀತಿಯಿಂದ ಆಚರಣೆ ಮಾಡಬೇಕು ಅನ್ನುವಂಥದ್ದನ್ನು ನಾವು ಸ್ನೇಹಿತರು ಕೂಡಿ ವಿಚಾರ ಮಾಡಿಕೊಂಡು, ಹೊಸ ವರ್ಷ ಅದರಲ್ಲಿರ್ತಕ್ಕಂಥದ್ದು ಹೊಸ ಎಂಬುದು ಹೊಸತನವನ್ನೇ ಬಿಂಬಿಸುವಂತಾಗಲಿ ಎಂಬ ಒಂದು ಉದ್ದೇಶದಿಂದ ಬಸವೇಶ್ವರ ಇಂಟರ್ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ಅಲ್ಲಿ ನಮ್ಮ ನನ್ನ ಮಗನೂ ಅಲ್ಲೇ ಕಲಿತಾ ಇದ್ದಾನೆ. ಅದರ ಜೊತೆಗೆ ನಮ್ಮ ಕೆಲವೊಂದು ಸ್ನೇಹಿತರ ಮಕ್ಕಳು ಸಹಿತ ಅಲ್ಲೇ ಕಲಿತಾ ಇದ್ದಾರೆ. ಆ ಎಲ್ಲ ನಮ್ಮ ಸ್ನೇಹಿತರು, ಪಾಲಕ ಸ್ನೇಹಿತರೆಲ್ಲ ಕೂಡಿಕೊಂಡು ಬಸವೇಶ್ವರ ಇಂಟರ್ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ಕಳೆದ ಕೆಲವು ದಿವಸಗಳಿಂದ ಅಲ್ಲಿನ ಕೆಲವೊಂದು ಪ್ರತಿಭಾವಂತ ಮಕ್ಕಳು ಕೆಲವೊಂದಿಷ್ಟು ಸಾಧನೆಗಳನ್ನು ಮಾಡುತ್ತಾ ಇದ್ದಾರೆ. ಒಬ್ಬ ವಿದ್ಯಾರ್ಥಿನಿ ಇಡೀ ದೇಶದ ತುಂಬ ನಡೆಸ್ತಕ್ಕಂತಹ ಒಂದು ಎ ಐ ಕಾಂಟೆಸ್ಟ್ನಲ್ಲಿ ಭಾಗವಹಿಸಿ ಇಡೀ ದೇಶಕ್ಕೆ ಮೂರನೇ ಸ್ಥಾನವನ್ನು ಪಡೆದುಕೊಂಡಿರ್ತಕ್ಕಂಥ ಮಹತ್ ಸಾಧನೆಯನ್ನು ಮಾಡಿರ್ತಾರೆ. ಅದರ ಜೊತೆಗೆ ಪ್ರತಿಭಾನ್ವೇಷಣೆ, ಟ್ಯಾಲೆಂಟ್ ಹಂಟ್ ಎಂಬತಕ್ಕಂಥ ಒಂದು ಕಾರ್ಯಕ್ರಮ ಮಹಾಲಿಂಗಪುರದಲ್ಲಿ ಸುಮಾರು ಎರಡು ಸಾವಿರ ಮಕ್ಕಳು ಭಾಗವಹಿಸ್ತಕ್ಕಂಥ ಕಾರ್ಯಕ್ರಮದಲ್ಲಿ ಈ ಶಾಲೆಯ ಮಕ್ಕಳು ಭಾಗವಹಿಸಿ ಸುಮಾರು ಮೂರು ಜನ ಅದರಲ್ಲಿ ಒಂದು ಬಹುಮಾನವನ್ನು ಪಡೆದು ಅಭೂತಪೂರ್ವ ಸಾಧನೆಯನ್ನು ಮಾಡಿರ್ತಾ ಇದ್ದಾರೆ. ಅಂತಹ ಮಕ್ಕಳಿಗೆ ನಾವು ಪ್ರೋತ್ಸಾಹ ಮಾಡಿ ಅವ್ರಿಗೆ ಸನ್ಮಾನ ಮಾಡುವುದರಿಂದ ಅವರಲ್ಲಿರ್ತಕ್ಕಂತಹ ಒಂದು ಆ ಒಂದು ಪ್ರತಿಭೆ ಮತ್ತಷ್ಟು ಬೆಳೀಲಿಕ್ಕೆ ಸಹಾಯ ಆಗ್ತದೆ. ಅದರ ಜೊತೆಗೆ ಆ ಶಾಲೆಯಲ್ಲಿರ್ತಕ್ಕಂಥ ಎಲ್ಲ ಮಕ್ಕಳಿಗೆ ಒಂದು ಮೋಟಿವೇಶನ್ ಸಿಗ್ತದೆ ಅನ್ನುವಂಥ ಒಂದು ಉದ್ದೇಶಕ್ಕಾಗಿ. ಯಾಕಂತಂದರೆ ಈಗಿನ ಮಕ್ಕಳೇ ನಮ್ಮ ಬ ಭವಿಷ್ಯ, ಭಾರತದ ಒಂದು ನಾಯಕರು. ಅಂತಹ ಒಂದು ಮಕ್ಕಳಲ್ಲಿ ನಾವು ರಾಷ್ಟ್ರೀಯತೆ ಭಾವನೆಯನ್ನು ತುಂಬುವುದರ ಮೂಲಕ, ನಾವೆಲ್ಲರೂ ಒಂದೇ ಎಂಬತಕ್ಕಂಥ ಭಾವನೆಯನ್ನು ತುಂಬುವುದರ ಮುಖಾಂತರ ಅವರಿಗೆ ಒಂದು ಪ್ರೋತ್ಸಾಹವನ್ನು ನೀಡುವ ಒಂದು ಸಂಕಲ್ಪವನ್ನು ನಾವು ಮಾಡಿದೆವು. ಆ ಪ್ರಕಾರ ನಾವು ಇವತ್ತು ಬಸವೇಶ್ವರ ಇಂಟರ್ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ಬಿಪ್ ಶಾಲೆಗೆ ಹೋಗಿ ಮಕ್ಕಳಿಗೆ ಒಂದು ಸನ್ಮಾನವನ್ನು ಮಾಡಿದೆವು. ಈ ಒಂದು ಸನ್ಮಾನಕ್ಕೆ ಬಿಪ್ ಶಾಲೆಯ ಪ್ರಾಚಾರ್ಯರು ಬಹಳಷ್ಟು ನಮಗೆ ಸಹಕಾರ ಕೊಟ್ಟರು. ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ನಾವು ಇಲ್ಲಿ ಅರ್ಪಿಸ್ತಾ ಇದ್ದೇವೆ.
ಸೊ ಆ ಎಲ್ಲ ಏರಿಯಾಸಲ್ಲಿ ಯಾರು ಚೆನ್ನಾಗಿ ಮಾರ್ಕ್ಸ್ ತೊಗೊಂಡಿರ್ತಾರೆ ಅವರಿಗೆ ಅವರು ಅಲ್ಲಿ ಸೆಲೆಕ್ಟ್ ಮಾಡ್ತಾರೆ. ಮತ್ತು ಇನ್ನೊಂದು ಗುಡ್ ಫ್ಯಾಕ್ಟರ್ ಏನಂತಂದ್ರೆ, ಕರ್ನಾಟಕದಿಂದ ಇಪ್ಪತ್ತೊಂದು ಸ್ಕೂಲ್ ಅಷ್ಟೇ ಅಪ್ಲೈ ಮಾಡಿದ್ದು. ಆ ಇಪ್ಪತ್ತೊಂದು ಸ್ಕೂಲ್ ಒಳಗೆ ನಮ್ಮ ಸ್ಕೂಲ್ ಟಾಪರ್ ಆಗಿ ಅನುಶ್ರೀ ಬಂದಿದ್ದಾರೆ. So it is a glad moment that in India level ಒಳಗೆ ಮತ್ತೆ ಒಂದು ಥರ್ಡ್ ಪ್ರೈಸ್ ಬರೋದು. ಯಾಕಂದ್ರೆ ಫಸ್ಟ್ ಪ್ರೈಸ್ ಬಂದಿದ್ದು ದುಬೈದೊಳಗೆ ಇರುವಂಥ ಸ್ಕೂಲಿಗೆ. ಸೊ ಆ ಲೋಕಾಪುರದ ಏರಿಯಾದೊಳಗೆ ಇಟ್ಕೊಂಡು ಅಂಥ ಸ್ಕೂಲ್ಗಳಿಗೂ ನಾವು ಒಂದು ಚಾಲೆಂಜ್ ಮಾಡ್ತಾ ಇದ್ದೀವಿ ಅಥವಾ ಕಲಿತಾ ಇದ್ದಾರೆ ಇಲ್ಲಿ ಮಕ್ಕಳು ಅಂತ ಅನ್ನೋದು ಹೇಳೋಕೆ ನನಗೂ ಭಾಳ ಸಂತೋಷ ಅನಿಸ್ತದೆ. ಸೊ ಯಾವಾಗಲೂ ಇಂಥ ಕಾಂಪಿಟೇಷನ್ಸು, ಕಾಂಟೆಸ್ಟ್ ಏನಾದರೂ ಬಂದರೆ, ಈಗ ಯಾಕಂದರೆ ಸಿಕ್ಕಾಪಟ್ಟೆ ಸ್ಪರ್ಧಾತ್ಮಕ ಯುಗ ಐತೆ, ನಿಮಗೂ ಗೊತ್ತೈತೆ, ಪೇರೆಂಟ್ಸ್ ಅದಾದ್ರು ಮಕ್ಕಳಿಗೂ ಗೊತ್ತೈತೆ. ಸೊ ಇಂಥ ಯುಗದೊಳಗೆ ಕಾಂಪಿಟೇಷನ್ ಏನು ಅಂತ ಅನ್ನೋದು ಗೊತ್ತಾಯ್ತಂದ್ರೆ ಅಷ್ಟೇ ಮಕ್ಕಳಿಗೆ ಆ, ಬರ್ತದೆ. ಅಂದರೆ ನಿಜವಾಗ್ಲೂ ಈಗ ಹೊರಗಡೆ ಅಂದರೆ ಇಲ್ಲೇ ಬಾವ್ಯಾಗಿನ ಕಪ್ಪಿ ಆಗೋದಕ್ಕಿಂತ ಹೊರಗಡೆ ಹೋಗಿ ಸಮುದ್ರದೊಳಗೆ ಆ, ಒಂದು ಈಜಲಾಗಲಿ ಅಂತಂತೇಳಿ ಮಕ್ಕಳು ಆ ಪ್ರಯತ್ನ.
Yes sir, Yes sir.
ಈಗ ನಿಮ್ಗಷ್ಟೇ ಅಂತಲ್ಲ, ನಾವು ಈಗ ಮಹಾಲಿಂಗ್ಪುರಕ್ಕೆ ಹೋಗಿದ್ವಿ. ಸೊ ಒನ್ ಟು ನೈನ್ತ್ವರೆಗೂ ಮಕ್ಕಳಿಗೆ ಕಾಂಪಿಟೇಷನ್ ಇತ್ತು. ನೀವು ನೋಡಿದ್ರಿ ಅಲ್ಲಿ ಕಾಂಪಿಟೇಷನ್ ಹೇಗಿರ್ತದೆ ಹೊರಗಡೆ ಅಂತಂತೇಳಿ. ಸೊ ಅಲ್ಲಿನೂ ಮಕ್ಕಳು ಚೆನ್ನಾಗಿ ಮಾಡಿದರು. ಅಲ್ಲಿ ತನು ಸುಳಿಕೇರಿ, ಅಭಿನಂದನ್ ಹುದ್ದಾರ್.
ಸರ್, ನನ್ನ ಕನ್ಫ್ಯೂಷನ್ ಅಂದ್ರೆ ಮಾಲಿಂಗ್ಪುರ್ದು ಬೇರೆ, ಇವ್ರದ್ದು ಬೇರೆ ಏನು ಸರ್?
ಹಾಂ, ಅದು ಬೇರೆ ಸರ್.
ಹೌದನ್ ಸರ್? ನಾ ಕನ್ಫ್ಯೂಷನ್ ಅದಂತ ತಿಳ್ಕೊಂಡೇನಿ sir.
ಮಹಾ ಏ ಇಲ್ಲ ಸರ್, ಮಹಾಲಿಂಗ್ಪುರ್ದದು ಲೋಕಲ್ ಲೆವೆಲ್ ಸರ್, ಇಲ್ಲಿ ತಾಲೂಕಾ ಲೆವೆಲ್ ಒಳಗೆ ಮಾಡಿದ್ರು ಅವರು.
Yes sir, yes sir.
So ಇದು ಎ ಐ ಕಾಂಟೆಸ್ಟ್ ಅಂತ ಹೇಳಿ ಸರ್.
ಯಾಕಂದ್ರೆ ಹಾಂ ಸರ್, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್.
ಅಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮೇಲೆ ಮಕ್ಕಳು ಯಾವ ರೀತಿ ಮಾಡ್ತಾರೆ, ಅವರ ಇಂಟೆಲಿಜೆನ್ಸನ್ನು ಹೆಂಗೆ, ಯಾವ ಪ್ರಾಬ್ಲಮ್ ಪ್ರಾಬ್ಲಮ್ಗೆ ಅವ್ರ ಸೊಲ್ಯೂಷನ್ ಹೆಂಗೆ ಕಂಡು ಹಿಡಿತಾರೆ ಅಂತ ಅನ್ನೋದು ಒಂದು Project ಕೊಟ್ಟಿದ್ರು ಅವರು.
Yes sir. ಅಂದ್ರೆ ಸ್ಟೇಟ್ ಒಳಗೆ ಇಪ್ಪತ್ತೊಂದು ಸ್ಕೂಲ್ ಪಾರ್ಟಿಸಿಪೇಟ್ ಮಾಡಿದೇನು ಸರ್?
ಪಾರ್ಟಿ ಅಲ್ರಿ, ಇಡೀ ಇಂಡಿಯಾ ಥ್ರೂಔಟ್ ಒಳಗೆ ಎಲ್ಲರೂ ಪಾರ್ಟಿಸಿಪೇಟ್ ಮಾಡಿದ್ರು. ನಮ್ಮ ಕರ್ನಾಟಕ ಸ್ಟೇಟ್ದಿಂದ ಇಪ್ಪತ್ತೊಂದು ಸ್ಕೂಲು, ಇಪ್ಪತ್ತೊಂದು ಸ್ಕೂಲ್ ಒಳಗೆ ಪ್ರೈಸ್ ವಿನ್ನಿಂಗ್ ಅಂತಂದ್ರೆ ಅನುಶ್ರೀ ಅಂತ.
ಇಪ್ಪತ್ತೊಂದು ಸ್ಕೂಲ್, ಹಾಂ. Anushree Wagh. Yes sir, yes sir sir special moment sir ಅದು ಆ್ಯಕ್ಚುಲಿ.
ಅದೊಂದು ಒಳ್ಳೆ ವಿಚಾರ, ಹಾಂ, ಅದು ಸ್ಪೆಷಲ್ ಮೂಮೆಂಟ್.
ಹ್ಞೂ ಸರ್.
ಅದಕ್ಕೆ ಅಂತಂದ್ರೆ happily I have disseminated to all the parents fraternity.
Yes sir.
So ನನಗೂ ಭಾಳ ಸಂತೋಷ, ನೀವು ಪೇರೆಂಟ್ಸ್ ಆದವರು ಬಂದು ನಾವು ಮಕ್ಕಳಿಗೆ ಮಾಡ್ತೀನಿ ಅನ್ನೋ ನನಗೆ ಭಾಳ ಖುಷಿ ಆಯಿತು.
ಇಲ್ಲ ಸರ್, ಇಲ್ಲ ಸರ್, ಇದು ಇದು ನಮ್ಮ ಕರ್ತವ್ಯ ಸರ್. ಇದು ನಮ್ಮ ಮಕ್ಕಳು ಅಂತ ಅಷ್ಟೇ ಅಲ್ಲ ಸರ್, ಇಲ್ಲಿರೋ ಎಲ್ಲ ಮಕ್ಕಳು ನಮ್ಮ ಮಕ್ಕಳೇ ನಾವು.
ಹಾಂ ಹಾಂ
ಅದಕ್ಕೆ ಅವ್ರಿಗೆ ಸಪೋರ್ಟ್ ಕೊಡಲೇಬೇಕು ಸರ್.
ಅಲ್ಲ, ಈ ರೀತಿ ಎಲ್ಲರೂ ಆ ಆ ವಿಚಾರ ಅಂದ್ಕೊಂಡ್ಬಿಟ್ರು ಅಂತಂದ್ರೆ ಹೆಂಗೆ, ಎಲ್ಲ ಮಕ್ಕಳು ನಮ್ಮವರೇ ಅಂತಂತೆ ಆ ಹುರಿದುಂಬಿಸೋ ಮನೋಭಾವ ನಿಮ್ಮಂಥ ಪಾಲಕರಲ್ಲಿ ಬಂದಿರೋದು ಭಾಳ ಮಾಡ್ತೀರಿ ಅಂತ
ಇದು ಎಲ್ಲಕ್ಕಿಂತ ಹೆಚ್ಚು ನಮ್ಮ ಊರಿನ ಹೆಮ್ಮೆ ಸರ್ ಅದು, ಲೋಕಾಪುರದ ಹೆಮ್ಮೆ ಸರ್ ಅದು.
ಅದೇ ಅದೇ ನೀವು ಮಾಡ್ತೀನಿ ಅಂತಂತಂದಾಗ ನನಗೂ ಭಾಳ ಖುಷಿ ಆಯ್ತು. ಆದಷ್ಟು ಮೊದಲು ಬರ್ರಿ ಅಂತ.
ನಮಗೆ ಪವನ್ ಸರ್ ಇಂಟ್ರೊಡ್ಯೂಸ್ ಮಾಡಿದರು.
ಫೋನು ಇದು ಆ್ಯಕ್ಚುಲಿ ಅವರು ಇದ್ರೆ ಚೆನ್ನಾಗಿತ್ತಂತ. Okay, please.
So special thanks for principal sir. ಅವರು ಅಪಾರ್ಚುನಿಟಿ ಆಯಿತು ಮಾಡಿಸಿ ಅಂತ ಹೇಳಿದ್ದಕ್ಕೆ ಪವನ್ ಸರ್ ಬಂದು ಎಲ್ಲ ನಮ್ಗೆ ಇಂಟ್ರೊಡ್ಯೂಸ್ ಮಾಡಿದ್ರು ಇದು ಎ ಐ ಕಾಂಟೆಸ್ಟ್ ಬಗ್ಗೆ. ಸೊ ಸ್ಟಾರ್ಟಿಂಗ್ ನಾನು ಹೇಳಿದ್ದೆ, ಸರ್ ಬೇಡ, ನನ್ನ ಕಡೆ ಆಗಲ್ಲ, ಸೊ ನಾನು ನೆಕ್ಸ್ಟ್ ಟೈಮ್ ಪಾರ್ಟಿಸಿಪೇಟ್ ಮಾಡ್ತೀನಿ, ಬಟ್ ಈ ಸಲ ಬೇಡ ಅಂತ ನಾನು ಅವ್ರಿಗೆ ಹೇಳಿದ್ದೆ. But still he motivated me to do that work and ಅವ್ರು ಹಂಗೆ ಮಾಡಿದ್ದಕ್ಕೆ ನಾ ಲೈಕ್ ಇಲ್ಲಿ ಮಟ್ಟ ಅವ್ರು ಅವಾಗ ಮೋಟಿವೇಟ್ ಮಾಡಿದ್ರಂತ ಇಲ್ಲಿ ಮಟ್ಟ ಬರೋಕ್ಕೆ ಸಾಧ್ಯ ಆಗತ್ತೆ ಆಗಿದೆ ಅಂತ ಹೇಳಕ್ಕೆ ಇಷ್ಟ.
ನಿಮ್ಮ ಹಾಬೀಸ್ ಏನದ ಹೇಳ್ರಿ? ಸ್ಟಡಿ ಬಿಟ್ಟು ಬೇರೆ ನಿಮ್ಮ ಹಾಬೀಸ್ ಏನದಾವ?
ಸ್ಟಡಿ ಬಿಟ್ಟು ಬೇರೆ ಹಾಬೀಸ್ ಅಂದರೆ ಸಿಂಗಿಂಗ್ ಅಂತ ಬರುತ್ತೆ, ಮತ್ತು reading books in the library etcetera.
Okay, thank you, congratulations.
Thank you sir.
ಒಂದು ನಿಮಿಷ.
Second Netaji class sir.